ಅದನ್ನೇ ಮುಂದಿಟ್ಟು ಸಿಬಿಐ ಸುಪ್ರೀಂ ಕೋರ್ಟ್ನಲ್ಲಿ ರದ್ದು ಕೋರಿ ಬೇಲ್ ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಸಿತ್ತು. ಸುಪ್ರೀಂ ಕೋರ್ಟ್ ವಿನಯ್ ಕುಲಕರ್ಣಿ ಬೇಲನ್ನ ರದ್ದುಗೊಳಿಸಿದೆ. ಅದರ ಜೊತೆಗೆ ಸಾಕ್ಷಿಗಳ ಮೇಲೆ ಒತ್ತಡವನ್ನ ಹೇರಿರುವಂತಹ, ಸಾಕ್ಷಿಗಳಿಗೆ ಹಣದ ಆಮಿಷ ಒಡ್ಡಿರುವಂತಹ ಮತ್ತೊಂದು ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಪ್ರಕರಣದ ಸಾಕ್ಷಿ ಶಿವಾನಂದ್ ಜೊತೆಗೆ ಮತ್ತಿಬ್ಬರ ಮೇಲೂ ಕೂಡ ಒತ್ತಡವನ್ನ ಹೇರಲಾಗಿತ್ತು. ನಾಗಪ್ಪ ಬೈರಗೊಂಡ ಹಾಗೂ ಸುರೇಶ್ ಹುಲ್ಲೆ ಮೇಲೆ ಒತ್ತಡವನ್ನ ಹೇರಲಾಗಿದೆ. ಇಬ್ಬರನ್ನು ಕೂಡ ಲಾಡ್ಜ್ನಲ್ಲಿಟ್ಟು ಸಾಕ್ಷಿ ಹೇಳದಂತೆ ವಿನಯ್ ಕುಲಕರ್ಣಿ ಹಾಗೂ ತಂಡ, ಆ ಗ್ಯಾಂಗ್ ಒತ್ತಡವನ್ನ ಹೇರಿತ್ತು ಅನ್ನುವಂಥದ್ದು. ತುಮಕೂರು ಲಾಡ್ಜ್ನಲ್ಲಿದ್ದಂತಹ ನಾಗಪ್ಪ ಹಾಗೂ ಸುರೇಶ್ ಹುಲ್ಲೆ ವೈಷ್ಣವಿ ಲಾಡ್ಜ್ನಲ್ಲಿ ರೂಮ್ ಮಾಡಿ ಅವರನ್ನ ಉಳಿಸಿಕೊಳ್ಳಲಾಗಿತ್ತು. ರಮೇಶ್ ಕ್ಲಾಸ್ ಒನ್ ಗುತ್ತಿಗೆದಾರ, ಈತ ವಿನಯ್ ಕುಲಕರ್ಣಿ ಆಪ್ತ, ಈತನೇ ಈ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿರೋದು. ರಮೇಶ್ ಆಪ್ತ ರಾಘವೇಂದ್ರ ವೈಷ್ಣವಿ ಲಾಡ್ಜ್ಗೆ ಎಂಟ್ರಿ ಕೊಡ್ತಾನೆ. ವೈಷ್ಣವಿ ಲಾಡ್ಜ್ಗೆ ಭೇಟಿ ನೀಡಿರುವಂತಹ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಕ್ಟೋಬರ್ ಐದನೇ ತಾರೀಕು ಸಾಕ್ಷಿ ಹೇಳಬೇಕಾಗಿತ್ತು ನಾಗಪ್ಪ ಹಾಗೂ ಸುರೇಶ್. ಕೋರ್ಟ್ ಹಾಲ್ಗೆ ತಡವಾಗಿ ಈ ಸಾಕ್ಷಿಗಳು ಹಾಜರಾಗಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಸಾಕ್ಷಿ ಹೇಳದೆ ನಾಗಪ್ಪ ಹಾಗೂ ಸುರೇಶ್ ಇಬ್ರು ಕೂಡ ನಿರ್ಗಮಿಸಿದ್ರು. ಅದಕ್ಕೂ ಮುನ್ನ ಹೋಟೆಲ್ನಲ್ಲಿ ಇವರ ಭೇಟಿ ಆಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಸಾಕ್ಷಿಗಳನ್ನ ಕಲೆ ಹಾಕಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್ ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುರುರಾಜ್ ಇದೀಗ ವಿನಯ್ ಕುಲಕರ್ಣಿ ವಿರುದ್ಧ ಸಾಕ್ಷಿ ಹೇಳದಂತೆ ಒತ್ತಡವನ್ನ ಹೇರಿರುವಂತಹ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಸಾಕ್ಷಿಗಳನ್ನ ಕೂಡ ಸಿಬಿಐ ಕಲೆ ಹಾಕಿರುವಂತದ್ದು. ಏನೆಲ್ಲ ಡೀಟೇಲ್ಸ್ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಮಧುಕರ್, ಧಾರವಾಡದ ಜಿಲ್ಲಾ ಪಂಚಾಯತಿ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಮಾಜಿ ಸಚಿವ ವಿನಯ್ ಕುಲಕರ್ಣಿಯ ಕೈವಾಡ ಇದೆ ಎನ್ನುವಂತ ಏನ್ ಆರೋಪ ಇತ್ತು, ಆ ಆರೋಪಕ್ಕೆ ಪುಷ್ಟೀಕರಿಸುವಂತೆ ಒಂದೊಂದೇ ಸಾಕ್ಷಿಗಳು ಕಳೆದ ಒಂಬತ್ತು ವರ್ಷಗಳಿಂದ ಬೆಳಕಿಗೆ ಬರ್ತಾನೆ ಇದೆ. ಅಷ್ಟೇ ಅಲ್ಲ, ನಿನ್ನೆ ಅಷ್ಟೇ ಸಂಜೆ ಸುಪ್ರೀಂ ಕೋರ್ಟ್ ವಿನಯ್ ಕುಲಕರ್ಣಿಗೆ ನೀಡಿದಂತ ಜಾಮೀನನ್ನ ರದ್ದು ಮಾಡಿದೆ. ಸುಪ್ರೀಂ ಕೋರ್ಟ್ ಕೊಟ್ಟಂತ ಕಾರಣ, ವಿನಯ್ ಕುಲಕರ್ಣಿ ಜಾಮೀನು ಪಡೆಯುವ ಸಂದರ್ಭದಲ್ಲಿ ನ್ಯಾಯಾಲಯ ಸಾಕಷ್ಟು ಷರತ್ತುಗಳನ್ನು ವಿಧಿಸಿತ್ತು. ಯಾವುದೇ ಕಾರಣ ಕೂಡ ಈ ಪ್ರಕರಣದಲ್ಲಿ ಸಾಕ್ಷಿಗಳಿಗಾಗಲಿ ಪ್ರಕರಣದ ತನಿಖೆಗಾಗಲಿ ಅಡ್ಡಿಪಡಿಸುವಂತಿಲ್ಲ, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಯಾರಿಗೂ ಕೂಡ ಒತ್ತಡವನ್ನು ಹಾಕುವಂತಿಲ್ಲ ಅಂತೇಳಿ ಷರತ್ತನ್ನು ವಿಧಿಸಿ ವಿನಯ್ ಕುಲಕರ್ಣಿ ಅವರಿಗೆ ಜಾಮೀನನ್ನು ನೀಡಿತ್ತು. ಮತ್ತೊಂದು ಗಂಭೀರ ಸ್ವರೂಪದ ಷರತ್ತನ್ನು ಕೂಡ ಕೋರ್ಟ್ ವಿಧಿಸಿತ್ತು, ಯಾವುದೇ ಕಾರಣಕ್ಕೂ ವಿನಯ್ ಕುಲಕರ್ಣಿ ಧಾರವಾಡ ಜಿಲ್ಲೆಗೆ ಪ್ರವೇಶ ಮಾಡುವಂತಿಲ್ಲ ಅಂತೇಳಿ. ಆದ್ರೆ ಕಳೆದ ಎರಡೂವರೆ ವರ್ಷಗಳ ಹಿಂದೆಯೂ ಕೂಡ ವಿನಯ್ ಕುಲಕರ್ಣಿ ಸಾಕ್ಷಿಗಳ ಮೇಲೆ ನಿರಂತರವಾಗಿ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬರ್ತಾನೆ ಇದೆ. ಯಾಕಂತ ಹೇಳಿದ್ರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಇವತ್ತೇನು ಸ್ಕ್ರೀನ್ ಮೇಲೆ ವಿಜುವಲ್ಸ್ ಅನ್ನ ನಾವು ತೋರಿಸ್ತಾ ಇದ್ದೀವಿ. ಆ ವಿಜುವಲ್ಸ್ ಇದೇ ಕಳೆದ ವರ್ಷ ಡಿಸೆಂಬರ್ ಮೂವತ್ತೊಂದಕ್ಕೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಟೆಲಿಕಾಸ್ಟ್ ಮಾಡಿತ್ತು. ಪ್ರಮುಖವಾಗಿ ಬೆಂಗಳೂರಿನ ಗಾಂಧಿನಗರದಲ್ಲಿರುವಂತಹ ಸಂತೃಪ್ತಿ ಲಾಡ್ಜ್ ಲಾಡ್ಜ್ನಲ್ಲಿರುವಂತಹ ಸಿಸಿಟಿವಿ ಫುಟೇಜ್ ಒಂದ್ ಕಡೆ ಆದ್ರೆ, ತುಮಕೂರಿನ ವೈಷ್ಣವಿ ಲಾಡ್ಜ್ನಲ್ಲಿರುವಂತಹ ಸಿಸಿಟಿವಿ ಫುಟೇಜ್ ಅವತ್ತು ಸುವರ್ಣ ನ್ಯೂಸ್ ಬಯಲಿಗೆಳೆದಿತ್ತು. ಪ್ರಮುಖವಾದಂತಹ ವಿಚಾರ ಅಂತ ಹೇಳಿದ್ರೆ, ವಿನಯ್ ಕುಲಕರ್ಣಿ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಏನು ಮಾಫಿ ಸಾಕ್ಷಿಗಳಾಗಿದ್ದಾರೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಸಿಬಿಐ ರೆಕಾರ್ಡ್ ಮಾಡಿ ಅವರನ್ನ ಕೋರ್ಟ್ಗೆ ಕರೆತರ್ತಾ ಇದೆ ಸಾಕ್ಷಿಗಳನ್ನ. ಆ ಸಾಕ್ಷಿಗಳ ಮನವೊಲಿಸುವಂತದ್ದು, ಆ ಸಾಕ್ಷಿಗಳ ಮೇಲೆ ಒತ್ತಡ ಹೇರುವಂತದ್ದು, ಆ ಸಾಕ್ಷಿಗಳಿಗೆ ಹಣದ ಆಮಿಷ ಒಡ್ಡುವಂತದ್ದು, ಅಷ್ಟೇ ಅಲ್ಲ ತಮ್ಮ ಅಧಿಕಾರ ಮತ್ತು ಹಣದ ಪ್ರಭಾವದಿಂದ ವಿನಯ್ ಕುಲಕರ್ಣಿ ನ್ಯಾಯಾಲಯಕ್ಕೆ ಬರುವಂತಹ ಸಾಕ್ಷಿಗಳನ್ನ ದಾರಿ ಮಧ್ಯೆನೇ ತಡೆದು ಅವರಿಗೆ ಒತ್ತಡ ಹಾಕಿ ಸಾಕ್ಷಿಗಳನ್ನ ಸುಳ್ಳು ಸಾಕ್ಷಿ ನುಡಿಯುವಂತೆ ನೋಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಗಂಭೀರ ಆರೋಪ. ಆ ವಿಚಾರದಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಸಾಕ್ಷಿ ಸಮೇತ ವಿತ್ ವಿಡಿಯೋ ಸಮೇತ ಕಳೆದ ಡಿಸೆಂಬರ್ನಲ್ಲಿ ವರದಿಯನ್ನು ಪ್ರಸಾರ ಮಾಡಿತ್ತು. ವರದಿ ಪ್ರಸಾರವಾದ ನಂತರ ಸಿಬಿಐ ಸ್ವತಃ ಈ ಎಲ್ಲ ಎವಿಡೆನ್ಸಸ್ ಅನ್ನ ಸಿಬಿಐ ಕಲೆಕ್ಟ್ ಮಾಡಿತ್ತು. ಆ ಈ ವಿಡಿಯೋ ಸಾಕ್ಷಿಗಳನ್ನ, ಅಷ್ಟೇ ಅಲ್ಲ ಸಾಕ್ಷಿಗಳಿಗೆ ನಿರಂತರವಾಗಿ ಕರೆ ಮಾಡುವಂತದ್ದು, ವಿನಯ್ ಕುಲಕರ್ಣಿ ಆಪ್ತರು ಅವರನ್ನು ಕರೆದುಕೊಂಡು ಬಂದು ಲಾಡ್ಜ್ನಲ್ಲಿ ಇಡುವಂತದ್ದು, ಲಾಡ್ಜ್ ಬಿಲ್ಗಳನ್ನು ಇವರೇ ಪಾವತಿ ಮಾಡ್ತಾ ಇದ್ರು, ಇವರದೇ ಕಾರ್ನಲ್ಲಿ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಅವರಿಗೆ ನ್ಯಾಯಾಧೀಶ ವಕೀಲರುಗಳ ಮೂಲಕ ಅಂದ್ರೆ ಆ ಕಕ್ಷಿದಾರರಿಗೆ ಯಾವ ರೀತಿ ಟ್ರೈನ್ ಮಾಡ್ತಾರೆ ಅದೇ ರೀತಿ ಸಾಕ್ಷಿಗಳಿಗೆ ಟ್ರೈನ್ ಮಾಡಿ ನ್ಯಾಯಾಲಯದಲ್ಲಿ ಸಿಬಿಐ ವಿರುದ್ಧವೇ ನೀವು ಸಾಕ್ಷಿ ನುಡಿಬೇಕು, ಆ ಈ ಹಿಂದೆ ಸಿಬಿಐನವರು ಬಲವಂತವಾಗಿ ನಮ್ಮ ಕಡೆಯಿಂದ ಸಾಕ್ಷಿ ನುಡಿಸಿದ್ದಾರೆ ಅಂತ ಹೇಳಬೇಕು ಅನ್ನುವಂತ ಅವರಿಗೆ ಒತ್ತಡವನ್ನು ಹಾಕ್ತಾ ಇದ್ರು. ಈ ಎಲ್ಲ ವಿಚಾರಗಳು ಬೆಳಕಿಗೆ ಬಂದ ನಂತರ ಸ್ವತಃ ಸಿಬಿಐ ಈ ಎಲ್ಲ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ಕರೆಗಳ ವಿವರ, ಟೆಕ್ನಿಕಲ್ ಎವಿಡೆನ್ಸಸ್ ಆಗಿರ್ಬೋದು, ಸಿಸಿಟಿವಿ ಫುಟೇಜಸ್ ಆಗಿರ್ಬೋದು, ಅಷ್ಟೇ ಅಲ್ಲ ಈ ಪ್ರಕರಣದಲ್ಲಿ ಸಾಕ್ಷಿಗಳಿಗೆ ವಿನಯ್ ಕುಲಕರ್ಣಿ ಆಪ್ತರು ಹಣ ಕೊಡುವ ಸಂದರ್ಭದಲ್ಲಿ ಸಿಬಿಐ ನೇರವಾಗಿ ಟ್ರ್ಯಾಪ್ ಮಾಡಿತ್ತು. ಈ ಎಲ್ಲ ಮೂರು ಪ್ರಕರಣಗಳನ್ನು ಇಟ್ಕೊಂಡು ಸಿಬಿಐ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿತ್ತು. ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿದ ನಂತರ ಇದೀಗ ವಿನಯ್ ಕುಲಕರ್ಣಿಯ ಜಾಮೀನು ರದ್ದು ಮಾಡಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆರು ತಿಂಗಳ ಹಿಂದೆ ಪ್ರಸಾರ ಮಾಡಿದಂತ ವಿಜುವಲ್ಸ್ ಏನಿತ್ತು ಅದು ಇವತ್ತು ಸತ್ಯ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಹೊರಗೆ ಬರ್ತಾ ಇದೆ. ಈಗಾಗಲೇ ಆರಂಭದಲ್ಲಿ ಇವರಿಬ್ಬರು ಅಂದ್ರೆ ವಿನಯ್ ಕುಲಕರ್ಣಿ ಏನು ಆರೋಪಿ ನಂಬರ್ ಹದಿನೈದು ವಿನಯ್ ಕುಲಕರ್ಣಿ, ಆರೋಪಿ ನಂಬರ್ ಹದಿನಾರು ಚಂದ್ರಶೇಖರ್ ಹಿಂಡಿ ಅಂದ್ರೆ ಚಂದು ಮಾಮನ ಜಾಮೀನನ್ನು ರದ್ದು ಮಾಡಬೇಕು ಅಂತೇಳಿ ಸಿಬಿಐ ಆರಂಭದಲ್ಲಿ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿತ್ತು. ಅಲ್ಲಿ ಸುದೀರ್ಘ ವಿಚಾರಣೆ ನಂತರ ಚಂದ್ರಶೇಖರ್ ಹಿಂಡಿ ಅವರ ಜಾಮೀನು ರದ್ದಾಯಿತು. ಆದರೆ ವಿನಯ್ ಕುಲಕರ್ಣಿಗೆ ಜಾಮೀನನ್ನು ಸುಪ್ರೀಂ ಕೋರ್ಟ್ ಮಂಜೂರು ಮಾಡಿತ್ತು. ಆ ಕಾರಣಕ್ಕಾಗಿ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಜಾಮೀನು ರದ್ದು ಮಾಡಲಿಕ್ಕೆ ಬರಲಿಲ್ಲ. ನ್ಯಾಯಾಧೀಶರು ಹೇಳಿದ್ರು ಯಾವ ಕೋರ್ಟ್ನಲ್ಲಿ ಇವರು ಜಾಮೀನು ಪಡೆದುಕೊಂಡಿದ್ದಾರೆ ಅಲ್ಲೇ ರದ್ದಾಗಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ಆ ಕಾರಣಕ್ಕಾಗಿ ಪುನಃ ಸಿಬಿಐ ಸುಪ್ರೀಂ ಕೋರ್ಟ್ಗೆ ಕಳೆದ ಹದಿನೈದು ದಿನಗಳಿಂದ ಅರ್ಜಿಯನ್ನು ಸಲ್ಲಿಸಿತ್ತು. ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಯಾವುದೇ ಕಾಲಾವಕಾಶವನ್ನ ನೀಡಲಿಕ್ಕೆ ಸಾಧ್ಯವಿಲ್ಲ, ಒಂದು ದಿವಸದ ಕಾಲಾವಕಾಶವನ್ನು ಮಾತ್ರ ನೀಡ್ತೇನೆ ಅಂತೇಳಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ವಿನಯ್ ಕುಲಕರ್ಣಿಗೆ ಒಂದು ನೋಟಿಸ್ ಅನ್ನು ಜಾರಿ ಮಾಡಿದ್ರು.
ಕಕ್ಷ ಅವ್ರ ಪರವಾಗಿ ವಕೀಲರು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಬಂದಾಗಲೂ ಕೂಡ ಒಂದು ದಿವಸದ ಕಾಲಾವಕಾಶ ಮಾತ್ರ ನೀಡಲಾಗಿತ್ತು. ಅಂತಿಮವಾಗಿ ಕೋರ್ಟ್ ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಯಾಕಂತ ಹೇಳಿದ್ರೆ ಸಾಕ್ಷಿಗಳ ಒತ್ತಡ ಇರುವಂತದ್ದನ್ನ ಸಿಬಿಐ ಸಲ್ಲಿಸಿರುವಂತಹ ದಾಖಲೆಗಳಿಂದ ಪ್ರೂವ್ ಆಗ್ತಾ ಇದೆ, ಇದು ಸತ್ಯ. ಹಾಗಾಗಿ ಈ ಪ್ರಕರಣದಲ್ಲಿ ವಿಳಂಬ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಿನ್ನೆ ಸಂಜೆ ಒಂದು ಮಹತ್ವದ ತೀರ್ಪನ್ನು ಹೊರಡಿಸಿ ವಿನಯ್ ಕುಲಕರ್ಣಿ ಜಾಮೀನನ್ನ ರದ್ದುಪಡಿಸಿದೆ. ವಿನಯ್ ಕುಲಕರ್ಣಿ ಒಂದು ವಾರದಲ್ಲಿ ಪುನಃ ಜೈಲು ಸೇರುವಂತಹ ಸಾಧ್ಯತೆ ದಟ್ಟವಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯ ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಈ ನೆಲೆಯಲ್ಲಿ ಪುನಃ ವಿನಯ್ ಕುಲಕರ್ಣಿ ಜೈಲು ಸೇರುವಂತಹ ಪರಿಸ್ಥಿತಿ ಸನ್ನಿವೇಶ ಸೃಷ್ಟಿಯಾಗಿದೆ. ಈಗಾಗಲೇ ಗೊತ್ತಿರಬಹುದು, ಪ್ರಕರಣದ ಎ ಒನ್ ಆರೋಪಿ ಬಸವರಾಜ್ ಮುತ್ಗಿ ಕೂಡ ವಿನಯ್ ಕುಲಕರ್ಣಿ ವಿರುದ್ಧ ಉಲ್ಟಾ ಹೊಡೆದಿರೋದ್ರಿಂದ ಅವರು ಈಗಾಗಲೇ ಮಾಫಿ ಸಾಕ್ಷಿಯಾಗಿ ಸಿಬಿಐ ಪರವಾಗಿ ಕೋರ್ಟ್ಗೆ ಹಾಜರಾಗಿರೋದ್ರಿಂದ ಅಲ್ಲಿ ಪ್ರಕರಣದಲ್ಲಿ ಸಾಕಷ್ಟು ಮಹತ್ವದ ತಿರುವುಗಳನ್ನು ಪಡೆದುಕೊಂಡಿದೆ. ಈ ವಿಚಾರದಲ್ಲಿ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಕಾನೂನು ಹೋರಾಟಕ್ಕೆ ಯೋಗೇಶ್ ಗೌಡನ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತಹ ಧಾರವಾಡದ ಸಾಮಾಜಿಕ ಹೋರಾಟಗಾರ ಬಸವರಾಜ್ ಕೊರವಾರ್ ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ಈ ಪ್ರಕರಣದಲ್ಲಿ ಜಾಮೀನು ರದ್ದಾಗಬೇಕಂತೇಳಿ ಕಳೆದ ಆರು ತಿಂಗಳಿಂದಲೂ ಕೂಡ ನಾವು ಕಾನೂನು ಹೋರಾಟವನ್ನು ನಡೆಸ್ತಾ ಇದ್ವಿ. ಆದ್ರೆ ಅಂತಿಮವಾಗಿ ಇವತ್ತು ಜಯ ಸಿಕ್ಕಿದೆ. ಈಗ ವಿನಯ್ ಕುಲಕರ್ಣಿ ಜೈಲು ಸೇರಿದ್ರೆ ಸಾಕ್ಷಿಗಳು ನಿರ್ಭೀತಿಯಿಂದ ಬಂದು ನ್ಯಾಯಾಲಯದಲ್ಲಿ ಸಾಕ್ಷಿಗಳನ್ನು ನುಡಿತಾರೆ. ಆಗ ಈ ಪ್ರಕರಣ ಒಂದು ಲಾಜಿಕಲ್ ಎಂಡಿಗೆ ಹೋಗುತ್ತೆ, ಕನ್ವಿಕ್ಷನ್ ಹೋಗುತ್ತೆ ಅನ್ನುವಂತ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ಈ ಪ್ರಕರಣದಲ್ಲಿ ವಿನಯ್ ಕುಲಕರ್ಣಿ ಆರಂಭದಿಂದಲೂ ಕೂಡ, ಕೊಲೆ ನಡೆದಾಗ ಎರಡ್ ಸಾವಿರದ ಹದಿನಾರರಿಂದಲೂ ಕೂಡ ಯಾವ ರೀತಿ ತಮ್ಮ ಅಧಿಕಾರ ಹಣದ ಬಲದಿಂದ ಈ ಪೊಲೀಸ್ ವ್ಯವಸ್ಥೆಯನ್ನ ಬುಡಮೇಲು ಮಾಡಿದ್ರು. ಸ್ಥಳೀಯ ಪೊಲೀಸರು ದಾಖಲಿಸಿದಂತ ದೂರಿನಲ್ಲೂ ಕೂಡ ಕೊಲೆ ಮಾಡಿದ್ರು ಯಾರೋ ಮಾಡಿರ್ತಾರೆ, ಮತ್ತೊಬ್ರು ಯಾರೋ ಬಂದು ಸರೆಂಡರ್ ಆಗ್ತಾರೆ. ಸಿಬಿಐಗೆ ಹೋದ ನಂತರ ಪ್ರಕರಣ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬರ್ತಾ ಹೋಯ್ತು. ಇದರಲ್ಲಿ ಸುಪಾರಿ ಕಿಲ್ಲರ್ಸ್ ಇದ್ದಾರೆ ಅಂತ ಹೇಳಿ ಅವ್ರನ್ನ ಅರೆಸ್ಟ್ ಮಾಡಿ ತೋರಿಸಿದ್ರು. ಇದರಲ್ಲಿ ವಿನಯ್ ಕುಲಕರ್ಣಿ ಪಾತ್ರ ಇದೆ ಅಂತ ಹೇಳಿ ವಿನಯ್ ಕುಲಕರ್ಣಿ ಬಂಧನ ಆಯಿತು. ಹನ್ನೊಂದು ತಿಂಗಳ ಕಾಲ ಜೈಲು ವಾಸವನ್ನು ಕೂಡ ಕುಲಕರ್ಣಿ ಅನುಭವಿಸಿದ್ರು. ಈಗ ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇದೆ. ಈ ಹಂತದಲ್ಲೂ ಕೂಡ ವಿನಯ್ ಕುಲಕರ್ಣಿ ಪ್ರಕರಣವನ್ನ ದಾರಿ ತಪ್ಪಿಸಲಿಕ್ಕೆ, ಸಾಕ್ಷಿಗಳ ಮೇಲೆ ಒತ್ತಡ ಹೇರಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಎಲ್ಲ ಸಾಕ್ಷಿಗಳೇ ಅಂದ್ರೆ ಅದು ಒಂದ್ ರೀತಿ ಈ ಪ್ರಕರಣವನ್ನ ಪುಷ್ಟೀಕರಿಸ್ತಾ ಇದೆ.
Okay
Madhukar.
okay thank you Gururaj ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.